2ನೆಯ ಟೆಸ್ಟ್ ಪಂದ್ಯಕ್ಕೂ ಮುನ್ನ ಟೀಮ್ ಇಂಡಿಯಾದಲ್ಲಿ ಆಯಿತು 5 ದೊಡ್ಡ ಬದಲಾವಣೆ. ಇನ್ನು ಟೀಮ್ ಇಂಡಿಯಾ ನೋಡಿ ನಡಗಿತು ಆಂಗ್ಲ ಪಡೆ. ನಮ್ಮ ಟೀಮ್ ಇಂಡಿಯಾ ಸೆಕೆಂಡ್ ಟೆಸ್ಟ್ ಪಂದ್ಯ ಇಂಗ್ಲೆಂಡ್ ವಿರುದ್ಧ ಬರ್ಮಿಂಗ್ ಹ್ಯಾಮ್ನಲ್ಲಿ ಮಧ್ಯಾಹ್ನ 3:30ಕ್ಕೆ ಇದು ಆರಂಭ ಆಗ್ತಿದೆ. ಈ ಒಂದು ಟೆಸ್ಟ್ ಪಂದ್ಯಕ್ಕೆ ಟೀಮ್ ಇಂಡಿಯಾಗೆ ಐವರು ಸ್ಟಾರ್ ಆಟಗಾರರು ಎಂಟ್ರಿ ಕೊಟ್ಟಿದ್ದಾರೆ. ಆದರೆ ಟೀಮ್ ಇಂಡಿಯಾಗೆ ಎಂಟ್ರಿ ಕೊಡಲಿರುವ ಆ ಒಂದು 5 ಸ್ಟಾರ್ ಆಟಗಾರರು ಯಾರೆಲ್ಲ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು ಮೊದಲ ಟೆಸ್ಟ್ ಪಂದ್ಯ ಟೀಮ್ ಇಂಡಿಯಾ ಹೀನಾಯವಾಗಿ ಸೋಲು ಕಂಡಿತ್ತು. ಇದಾದ ಬಳಿಕ ಇನ್ನು ಎರಡನೇ ಟೆಸ್ಟ್ ಪಂದ್ಯವನ್ನು ನಾವು ಇಂಗ್ಲೆಂಡ್ ವಿರುದ್ಧ ಅದು ಬರ್ಮಿಂಗ್ ಹ್ಯಾಮ್ನಲ್ಲಿ ಆಡ್ತಾ ಇದೀವಿ. ಬಟ್ ಈ ಒಂದು ಟೆಸ್ಟ್ ಪಂದ್ಯಕ್ಕೆ ನಮ್ಮ ತಂಡದಲ್ಲಿ 5 ಬದಲಾವಣೆ ಆಗುವ ಸಾಧ್ಯತೆ ಇದೆ. ಅದರ team India playing 11 second test ಪಂದ್ಯಕ್ಕೆ ಯಾವ ಥರ ಇರಲಿದೆ ಅಂತ ನೋಡೋಣ. ಮೊದಲಿಗೆ ನಮ್ಮ ತಂಡಕ್ಕೆ ಓಪನರ್ ಆಗಿ ಯಶಸ್ವಿ ಜೈಸ್ವಾಲ್ ಮತ್ತು ಕೆಎಲ್ ರಾಹುಲ್ ಜೋಡಿ ಇದ್ರೆ, ನಂಬರ್ 3ಯಲ್ಲಿ ಸಾಯಿ ಸುದರ್ಶನ್, ನಂಬರ್ 4 ಶುಭ್ಮನ್ ಗಿಲ್, ನಂಬರ್ 5 ರಿಷಬ್ ಪಂತ್ ಬಂದರೆ, ನಂಬರ್ 6 ಅಲ್ಲಿ ಕರುಣ್ ನಾಯರ್ ಇರಲಿದ್ದಾರೆ. ನಂಬರ್ 7 ಅಲ್ಲಿ ನಮ್ಮ ತಂಡಕ್ಕೆ ಶಾರ್ದುಲ್ ಠಾಕೂರ್ ಅವರ ಜಾಗಕ್ಕೆ ನಿತೀಶ್ ಕುಮಾರ್ ರೆಡ್ಡಿ ಅವರ ಆಗಮನ ಆಗಬಹುದು. ಬಟ್ ನಂಬರ್ 7 ಎಂದಿನಂತೆ ಜಡೇಜಾ ಬಂದರೆ, ನಂಬರ್ 8 ಪ್ರಸಿದ್ಧ ಕೃಷ್ಣ, ನಂಬರ್ 9 ಸಿರಾಜ್, ನಂಬರ್ 10 ಅಲ್ಲಿ ಅರ್ಷದೀಪ್ ಸಿಂಗ್ ಅವರು ನಮ್ಮ ತಂಡಕ್ಕೆ ಇಲ್ಲಿ ಎಂಟ್ರಿ ಕೊಡ್ಬೋದು. ನಮ್ಮ ತಂಡದಲ್ಲಿ ಈಗ ಈ ಒಂದು ಬದಲಾವಣೆ ಆಗತ್ತಂತ ಹೇಳ್ಬೋದು. ನಿಮಗೆ ಯಾವ ಬದಲಾವಣೆ ಆಗತ್ತಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ ತಿಳಿಸಿ. Thank you.